Hi friends, welcome back to Shridevi Manju Kannada volgs. Friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನೋಡ್ರಿ ಫ್ರೆಂಡ್ಸ, ಇವತ್ತು ರವಿವಾರ ಐತಿ, ಆಮೇಲೆ ಅಮಾವಾಸ್ಯೆನೂ ಐತಿ. ಹಿಂಗಾಗಿ ನಾವು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡ, ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು, ಆಮೇಲೆ ಈಗ ಜಳಕ ಅದು ಮಾಡೀನಿ ರೀ. ಜಳಕ ಮಾಡಿ ಈಗ ಇನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿ ನಾಷ್ಟ ಅದು ಮಾಡ್ಕೊಂಡು ನಾವು ದೇವ್ರಿಗೆ ಹೋಗಿ ಬರ್ಬೇಕನ್ನತ್ತೀವಿ. ಆಮೇಲೆ ನೋಡೋಣಂತ ಎಲ್ಲಿ ಹೋಗ್ತೇನೆ, ಏನು ಮಾಡ್ತೇನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನಂತ. ಸಮೂಹ ಸಮೂ ನೋಡಿ ಜಳಕ ಮಾಡಿ ಡ್ರೆಸ್ ಹಾಕೊಂಡು ರೆಡಿಯಾಗಿ ನಿಂತಾಳು. ಏನಂತ ಸಾತ್ವಿಕ, ನೀನು ಹೋಗ್ಬೇಕು ಜಳಕಕ್ಕ. ಫ್ರೆಂಡ್ಸ್, ರೆಡಿಯಾಗಿ ಹೊಂಟೇವು ನೋಡ್ರಿ, ಈಗ ದೇವ್ರಿಗೆ ಹೊಂಟೇವು. ಸತ್ ಸಮೂನು ರೆಡಿಯಾಗಿ ನಿಂತಾಳು, ಬೇಗ ಬೇಗ ಹೋಗೋಣ. ಫ್ರೆಂಡ್ಸ್, ಈ ಪ್ಲೇಸ್ ನೋಡಿದ್ರೆ ನಾವು ಎಲ್ಲಿಗೆ ಹೊಂಟೇವಂತ ನಿಮ್ಗೆ ಅರ್ಥ ಆಗಿರಬೇಕು. ನಾವು ಇವತ್ತು ಹೊಂಟೇವು ನೋಡ್ರಿ, ನಾವು ಸ ಹುಬ್ಬಳ್ಳಿ ಸಿದ್ದಾರೂಢ ಮಠಕ್ಕೆ ಹೊಂಟೇವು. ಆದ್ರೆ ಹಂಗೆ ಬೈಪಾಸ್ ಮೇಲೆ ಹೊಂಟಿದ್ದು, ಹೋಗ್ತಾ ದಾರಿ ಒಳಗೆ ನೋಡಿ ನಮ್ಮ ಮನೆಯವರ ಒಂದು ಹೋಗಿ ಬರ್ನು ಬಾ, ಒಂದ್ಸಲ ನೋಡೋನು, ನೀನು ಫಸ್ಟ್ ಟೈಮ್ ಬಂದು ಈ ಸೈಡ, ಅದಕ್ಕೆ ಒಳಗದು ಹೆಂಗೈತಿ ನೋಡೋಣ ಬಾ ಅಂಥೇಳಿ ಕರ್ಕೊಂಡು ಹೋದರು. ನಾನು ಫಸ್ಟ್ ಟೈಮ್ ಹೋಗೇನಿ ನೋಡ್ರಿ ಇಲ್ಲಿ ಮಿಶ್ರಾ ಪೇಡ. ಇಲ್ಲಿ ಎಲ್ಲ ಥರ ಇದು ನಾಷ್ಟಾನು ಸಿಗ್ತೈತಿ. ಆಮೇಲೆ ಸ್ವೀಟ್ಸ್ ಅಂತೂ ಭಾಳ ವೆರೈಟಿ ಸ್ವೀಟ್ಸ್ ಇರ್ತೈತಿ. ಸಾತ್ವಿಕ ಬೆಳಿಗ್ಗೆ ನಾಷ್ಟ ಮಾಡಿರಲಿಲ್ಲ, ನಾವೆಲ್ಲ ನಾಷ್ಟ ಮಾಡಿ ಹೋಗಿದ್ದು. ಸಾತ್ವಿಕ್ ನಾಷ್ಟ ಮಾಡಿರಲಿಲ್ಲ. ಅವ ಹಿಂಗೆ ನೋಡ್ರಿ, ಎಲ್ಲಾರ ಹೋಗೋದಿತ್ತಂದ್ರೆ ಬೆಳಗ್ಗೆ ಒಟ್ಟು ನಾಷ್ಟನ ಮಾಡಂಗಿಲ್ಲ ರೀ ಅವ. ಹೊರ ಹೊರಗೆ ಅಂದನ ಮಾಡ್ಬೇಕಂತೇಳಿ ಬೆಳಿಗ್ಗೆ ಮನ್ಯಾಗ ನಾಷ್ಟ ಮಾಡಿರಲಿಲ್ಲ. ನಾನು ನಾಷ್ಟ ಮಾಡಿ ಹೋಗಿದ್ದು ಅಲ್ರಿ ನಾವು. ನಾನು ಐಸ್ ಕ್ರೀಮ್ ಅಷ್ಟೇ ತೊಗೊನಿ. ಸಮನ್ವಿ ಸ್ವಲ್ಪ ಸಾತ್ವಿಕನ ಜೊತೆ ದೋಸಾನು ತಿಂದಳು, ಆಮೇಲೆ ಐಸ್ ಕ್ರೀಮನ್ನು ತಿನ್ನತ್ತಿದ್ಲಕ್ಕಿ. ಸಾತ್ವಿಕ ಸ್ವಲ್ಪ ದೂರ ಹೋಗ್ಬಿಟ್ಗೆ ನನಗೆ ಹಸು ಆಗೈತೆ ಅಂತ ಚಾಲೂ ಮಾಡಿದ್ರಿ. ಅದಕ್ಕೆ ಅಲ್ಲೇ ಹೋಗ್ತಾ ದಾರಿ ಒಳಗೆ ಕಾಣಿಸ್ತಾನಂತಲೇ ನಾವು ಒಂದು ಸಲ ಹೋಗಿರಲಿಲ್ಲ ಅಂತಲೇ ಫಸ್ಟ್ ಟೈಮ್ ಹೋಗಿದ್ದು ನಾವು ಈ ಹೋಟೆಲ್ಗೆ. ನಾವು ಒಂದು ಸಲಾರ ಅಂಥ ಹೋಟೆಲ್ದಾಗೆಲ್ಲ ಯಾವ ಥರ ಟೇಸ್ಟ್ ಇರ್ತೈತಿ, ಏನು ಇರ್ತೈತಿ ಅಂಥೇಳಿ ನಾವು ಒಂದು ಸಲ ಟೇಸ್ಟ್ ನೋಡ್ಬೇಕಂತ ಹೋಗಿದ್ದು ರೀ. ಅಲ್ಲಿ ನೋಡಿರಿ, ಸ್ವೀಟ್ ಅಂತೂ ಭಾಳ ಥರ, ಭಾಳ ಅಂದ್ರೆ ಭಾಳ ವೆರೈಟಿ ಆಫ್ ಸ್ವೀಟ್ ಇದ್ದು, ಮಸ್ತ್ ಇದ್ದು ನೋಡಿರಿ. ಕ್ವಾಲಿಟಿನೂ ಮಸ್ತ್ ಇದ್ದು. ನಾವೇನು ಜಾಸ್ತಿ ಏನು ತೊಗೊಲಿಲ್ಲ. ಬಂದು ನೋಡ್ರಿ ನಾವು ಈಗ ಸಿದ್ದಾರೂಢ ಮಠಕ್ಕೆ. ಇಷ್ಟು ರಶ್ ಅಂದ್ರೆ ಇಷ್ಟು ರಶ್ ಐತಿ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ರಶ್ ಐತಿ ನೋಡ್ರಿ. ಯಾಕಂದ್ರೆ ಕಾರ್ತಿಕ ಐತಲ್ರಿ, ಹಿಂಗಾಗಿ ಎಲ್ಲರೂ ಕಾರ್ತಿಕ ಹಚ್ಚಾಕ ಬಂದಿರ್ತಾರು. ಅಮಾವಾಸ್ಯೆ ಹಿಂಗಾಗಿ ಭಾಳ ಅಂದ್ರೆ ಭಾಳ ರಶ್ ಇತ್ತು, ಭಾಳ ಗದ್ದಲಿತ್ತು ನೋಡ್ರಿ. ದರ್ಶನಕ್ಕಂತೂ ಫುಲ್ ಅಂದ್ರೆ ಫುಲ್ ಗದ್ದಲಿತ್ತು. ಆಮೇಲೆ ನಾವು ದೀಪ ಅದು ತಗೊಂಡು ಎಲ್ಲ ದೀಪ ಅದು ಹಚ್ಚಿದ್ದು ನೋಡ್ರಿ. ಎಷ್ಟು ಮಂದಿ ಹಚ್ಚತ್ತಾರ ನೋಡ್ರಿ ದೀಪಗಳ. ಲಕ್ಷ ದೀಪೋತ್ಸವ ಐತ್ರಿ ಇವತ್ತು, ಹಿಂಗಾಗಿ ಭಾಳ ಜನ ಹಚ್ಚಾಕತ್ತಿದ್ರು ಎಲ್ಲರೂ. ಆಲ್ಮೋಸ್ಟ್ ಆಲ್ ಎಲ್ಲರೂ ಅಮಾವಾಸ್ಯೆ ಐತಲ್ಲ, ಹಿಂಗಾಗಿ ಭಾಳ ಜನ ಬಂದಿದ್ರು ನೋಡ್ರಿ. ಎಷ್ಟು ಗದ್ದಲ ಅಂದ್ರೆ ಗದ್ದಲಿತ್ತು. ನಾವು ಅದ ಗದ್ದಲ್ದಾಗ ಹೋಗಿ ದರ್ಶನ ಮಾಡಿಕೊಂಡು ಎಲ್ಲ ಸಮನ್ವಿ ಸಾತ್ವಿಕ ನಾ ಹಚ್ತೇನು ನಾ ಹಚ್ತೇನು ಅಂತ ಹೇಳಿ ಎಲ್ಲ ಕಾರ್ತಿಕ್ ಹಚ್ಚಿದ್ರು ನೋಡ್ರಿ. ನನಗಂತೂ ಭಾಳ ದಿನದಿಂದ ಇತ್ತು ಸಿದ್ದಾರೂಢ ಮಠಕ್ಕೆ ಹೋಗಬೇಕು ಹೋಗಬೇಕು ಅಂತ ಅನ್ಕೊಳಕತ್ತಿದ್ನಿ. ಆದ್ರೆ ಕಾಲನ ಕೂಡಿ ಬರ್ದಾಗಿತ್ತು. ಅವತ್ತು ಏನು ನಮ್ಮದು ರವಿವಾರ ಸೂಟಿ ಇತ್ತು. ಹೀಗಾಗಿ ಸಾತ್ವಿಕ ಸಮನ್ವಿದ ಅವ್ರದ್ದು ಸೂಟಿ ಇತ್ತು, ನಮ್ಮ ಮನೆಯವ್ರದ್ದು ನೈಟ್ ಡ್ಯೂಟಿ ಇತ್ತು. ಹೀಗಾಗಿ ನಾವು ಅಮಾವಾಸ್ಯೆನೂ ಐತಿ, ಆಮೇಲೆ ಭಾಳ ದಿನ ಆಯ್ತು ಹೋಗಿ ಬಂದಿಲ್ಲ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೋದು ರೀ. ಸಡನ್ನಾಗಿ ಒಮ್ಮೆ ಮ ಪ್ಲ್ಯಾನ್ ಆಗಿದ್ದಿದ್ದು, ಮೊದ್ಲಿನ ಹಿಂದಿನ ದಿನನ ಏನು ಪ್ಲ್ಯಾನ್ ಇರೋಕ್ಕಿಲ್ಲ. ಹೀಗಾಗಿ ನಾವು ಅರ್ಜೆಂಟಾಗಿ ಹೋದು ನೋಡಿರಿ. ನೋಡಿರಿ ನೀವು ಎಲ್ಲರೂ ಸಿದ್ದಾರೂಢ ದರ್ಶನ ತಗೋರಿ. ರಶ್ ಭಾಳ ಇತ್ತು ರೀ. ಹೀಗಾಗಿ ನಾವು ಬೇಗ ಬೇಗ ದರ್ಶನ ಮಾಡ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದು ರೀ. ಭಾಳ ಅಂದ್ರೆ ಭಾಳ ಗದ್ಲಿತ್ತು ರೀ. ಸಮನ್ವಿ ಅಂತೂ ಭಾಳ ಕಿರಿಕಿರಿ ಮಾಡಾಕತ್ತಿದ್ಲು, ಬರೀ ಎತ್ಕೋ ಎತ್ಕೋ ಅಂತ ಕಿರಿಕಿರಿ ಮಾಡಾಕತ್ತಿದ್ಲು. ಆಕಿಗಂತೂ ರಶ್ನಾಗ ಎಲ್ಲಿ ಹೋದರೂ ಒಟ್ಟು ಸಹಿಸ್ಕೋದಿಲ್ಲ ರೀ. ಹೀಗಾಗಿ ಸ್ವಲ್ಪ ಅಲ್ಲೇ ಸ್ವಲ್ಪ ಹೊತ್ತು ಕೂತು ಆಮೇಲೆ ನಾವು ಪ್ರಸಾದ ಮಾಡ್ಬೇಕಂತ ಹೇಳಿ ಹೋದ್ರೆ ಪ್ರಸಾದ ಕಡೆ ಅಂತೂ ಇಷ್ಟು ಗದ್ದಲ ಐತ್ರಿ, ಭಾಳ ಅಂದ್ರೆ ಭಾಳ ಗದ್ದಲಿತ್ತು. ಆದರೂ ಬೇಡ, ಪ್ರಸಾದ ಮಾಡ್ಕೊಂಡೇ ಹೋಗೋಣ ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದು. ನಮ್ಮ ಮನೆಯವ್ರು ಭಾಳ ಗದ್ದಲ ಐತಿ ಬ್ಯಾಡ ಅನ್ನಕತ್ತಿದ್ರು, ಆದರೂ ಬಿಡಲಿಲ್ಲ ನೋಡಿರಿ. ಪ್ರಸಾದ ಅಂತೂ ಮಸ್ತ್ ಇತ್ತು, ಹುಗ್ಗಿ ಅಂತೂ ಮಸ್ತ್ ಸೂಪರ್ ಆಗಿತ್ತು ನೋಡಿರಿ. ಆಮೇಲೆ ನಾವು ಅಲ್ಲೇ ಬರೋತ್ ಮುಂದೆ ವಿ ಟೂಕ್ಕೆ ಹೋದ್ವು ರೀ. ವಿ ಟುದಾಗ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ವಾಪಸ್ ಬಂದು ರೀ. ಎಲ್ಲ ಕೆಲವೊಂದಿಷ್ಟು ಫೋಟೋಸನ್ನು ತಗೊಂಡೇನು, ಅವನ್ನ ಹಾಕತ್ತೇನೆ ನೋಡಿರಿ ಫ್ರೆಂಡ್ಸ.
ನೋಡ್ರಿ, ಟೈಮ್ ಆರೂವರೆ ಆಗೈತಿ. ಈಗ ವಾಪಸ್ ಬಂದ ನೋಡ್ರಿ ನಾವು. ಭಾಳ ಲೇಟ್ ಆತ್ರಿ ಅಲ್ಲಿ. ಸಿದ್ದಾರೂಢ ಮಠದಾಗ ರಶ್ ಭಾಳ ಇತ್ತಲ್ಲ, ಹಿಂಗಾಗಿ ಲೇಟ್ ಆತ್ ನೋಡ್ರಿ. ಏ ಲೈಟ್ ಹಚ್ಚಲ್ಲ ಇಲ್ಲ.
ಫ್ರೆಂಡ್ಸ, ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆಮೇಲೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ದಯವಿಟ್ಟು ವಿಡಿಯೋಗಳ ನಾವು ಹಾಕೋ ವಿಡಿಯೋಗಳ ಎಲ್ಲ ನೋಟಿಫಿಕೇಷನ್ನ ನಿಮ್ಗೆ ಬರ್ತೈತಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you for watching.